ಬೆಂಗಳೂರಿನಲ್ಲಿ ಬಸ್ ತಂಗುದಾಣವೇ ದಿಢೀರ್ ಕಣ್ಮರೆಯಾಗಿರೋದು ಗೊತ್ತಾಗ್ತಾ ಇದೆ. ಎಸ್, ಇದು ಬಿಬಿಎಂಪಿ ಕಮಿಷನರ್ ನೋಡಲೇಬೇಕಾಗಿರ್ತಕ್ಕಂತಹ ಸ್ಟೋರಿ ಇದು. ಪಾಲಿಕೆಯನ್ನ ನಿರ್ಮಿಸಿರುವ ಪಾಲಿಕೆ ನಿರ್ಮಿಸಿರುವಂತಹ ಹಲವು ಬಸ್ ತಂಗುದಾಣ ಮಂಗಮಾಯವಾಗಿದೆ. ಬಸ್ ನಿಲ್ದಾಣ ಮಿಸ್ಸಿಂಗ್ ತನಿಖೆಯನ್ನ ನಡೆಸುವಂತೆ ಬಿಬಿಎಂಪಿಗೆ ದೂರು ನೀಡಲಾಗಿದೆ. ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ಗೆ ವೀರೇಶ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದಗೆ ದೂರು ನೀಡಲಾಗಿದೆ. ಮಾಹಿತಿ ಅಧ್ಯಯನ ಕೇಂದ್ರದ ಬಿಎಚ್ ವೀರೇಶ್ ದೂರು ಸಲ್ಲಿಸಿದ್ದಾರೆ. ಗೋವಿಂದರಾಜನಗರ ವಾರ್ಡ್ನಲ್ಲಿ ಬಸ್ ನಿಲ್ದಾಣಗಳೇ ಕಣ್ಮರೆಯಾಗ್ತಾ ಇರುವಂತದ್ದು. ಎಂಸಿ ಬಡಾವಣೆಯ ಹದಿನಾಲ್ಕನೇ ಅಡ್ಡ ರಸ್ತೆಯಲ್ಲಿ ಶಾಲೆಯ ಮುಂದಿನ ನಿಲ್ದಾಣ ಇದು. ಸರ್ವಜ್ಞ ಶಾಲೆಯ ಮುಂಭಾಗದಲ್ಲಿದ್ದಂತಹ ಬಸ್ಸಿನ ಶೆಲ್ಟರ್ ದಿಢೀರ್ ಕಾಣೆಯಾಗಿದೆ. ಹಾಗಾಗಿ ಐದು ವರ್ಷ ಹಿಂದೆ ಅಂದಾಜು ಹದಿನಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವನ್ನ ಮಾಡಲಾಗಿತ್ತು. ಒಂದು ತಿಂಗಳ ಹಿಂದೆ ಈ ಬಸ್ ಶೆಲ್ಟರ್ ಇದ್ದಕ್ಕಿದ್ದಂತೆ ಕಾಣೆಯಾಗಿದೆ. ಬೆಲೆ ಬಾಳುವಂತಹ ಕುರ್ಚಿ, ಚಾವಣಿ ಮತ್ತು ಕಬ್ಬಿಣದ ವಸ್ತುಗಳೆಲ್ಲವೂ ಕೂಡ ಕಣ್ಮರೆಯಾಗಿದೆ. ಪ್ರಯಾಣಿಕರು ಬಿಸಿಲು ಮಳೆಯಲ್ಲೇ ನಿಲ್ಲಬೇಕಾಗಿರುವಂತಹ ಪರಿಸ್ಥಿತಿ ಕೂಡ ಉಂಟಾಗಿದೆ. ಗೋವಿಂದರಾಜನಗರ ವಿಭಾಗದ ಬಿಬಿಎಂಪಿ ಅಧಿಕಾರಿಗಳಿಗೆ ಈ ಮಾಹಿತಿಯೇ ಇಲ್ಲ. ಆದಿಚುಂಚನಗಿರಿ ಆಟದ ಮೈದಾನ ಬಳಿ ಎರಡು ಬಸ್ ಶೆಲ್ಟರ್ ಕೂಡ ನಾಪತ್ತೆಯಾಗಿದೆ. ವೃದ್ಧ ಹಿರಿಯರು, ಮಕ್ಕಳು, ಮಹಿಳೆಯರಿಗೆ ಎಲ್ರಿಗೂ ಕೂಡ ಇದರಿಂದಾಗಿ ಬಹಳಷ್ಟು ತೊಂದರೆಯಾಗ್ತಾ ಇದೆ. ಮೂರು ಬಸ್ ಶೆಲ್ಟರ್ಗಳು ಕಾಣೆಯಾಗಿರೋದ್ರ ಬಗ್ಗೆ ಸೂಕ್ತ ತನಿಖೆಗೆ ವೀರೇಶ್ ಆಗ್ರಹಿಸಿದ್ದಾರೆ. ಹಾಗಾಗಿ ಇದಕ್ಕೆ ಕಾರಣರಾದವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಮನವಿಯನ್ನ ಮಾಡಿದ್ದಾರೆ. ಇದಲ್ಲದೆ ಈ ಮೂರು ಬಸ್ ಶೆಲ್ಟರ್ಗಳನ್ನ ಪುನರ್ ಸ್ಥಾಪಿಸುವಂತೆ ಮನವಿಯನ್ನ ಕೂಡ ಮಾಡಲಾಗಿದೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ದೂರವಾಣಿ ಸಂಪರ್ಕದಲ್ಲಿ. ಎಸ್ ಪ್ರಸನ್ನ, ಬೆಂಗಳೂರಿನಲ್ಲಿ ಬಸ್ ತಂಗುದಾಣಗಳೇ ದಿಢೀರ ಕಣ್ಮರೆಯಾಗ್ತಾ ಇದೆ ಅನ್ನೋದ್ರ ಕುರಿತಂತೆ ಡೀಟೇಲ್ಸ್ ಕೂಡ ಇದೆ. ಪಾಲಿಕೆ ನಿರ್ಮಿಸಿರುವಂತಹ ಹಲವು ಬಸ್ ತಂಗುದಾಣ ಮಂಗಮಾಯ ಆಗ್ತಾ ಇರೋದಾದ್ರೂ ಹೇಗೆ ಅಂತ?
ದೀಪಾದಾಸ್ ನೋಡಿ, ಈ ಪ್ರಕರಣ ಬಹಳ ಒಂದು ವಿಚಿತ್ರವಾಗಿರೋದ್ ಪ್ರಕರಣ. ಯಾಕಂತಂದ್ರೆ ನೀವು ನೋಡಿ, ಕಳ್ತನ ಆಗೋದು ಅಂದ್ರೆ ಮನೆಯಲ್ಲಿ ಅದು ಕಳ್ತನ ಆಗೋದು, ದುಡ್ಡು, ಒಡವೆ, ಚಿನ್ನ ಈ ರೀತಿಯಾಗಿ ಕಳ್ತನ ಆಗಿರೋದನ್ನ ನಾವು ನೋಡ್ತೇವೆ. ಆದ್ರೆ ನೋಡಿ, ಇಲ್ಲಿ ಬಸ್ ನಿಲ್ದಾಣಗಳೇ ಮೂರು ಬಸ್ ನಿಲ್ದಾಣಗಳು ಇವತ್ತು ಕಣ್ಮರೆಯಾಗಿದೆ ಅಂತಂದ್ರೆ ಇದಕ್ಕೆ ಯಾರು ಕಾರಣ? ಗೋವಿಂದರಾಜನಗರ ವಾರ್ಡ್ ಅಲ್ಲಿ ಹದ್ನಾಲ್ಕನೇ ಕ್ರಾಸ್ ನಲ್ಲಿರುವಂತಹ ಈ ತಂಗುದಾಣ ಇತ್ತಲ್ಲ, ಇದಕ್ಕೆ ಲಕ್ಷಗಟ್ಟಲೆ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಇದ್ರ ಜೊತೆನಲ್ಲಿ ಇನ್ನೂ ಎರಡು ಬಸ್ ನಿಲ್ದಾಣ ಅದೇ ಒಂದು ವಾರ್ಡ್ ನಲ್ಲಿ, ಗೋವಿಂದರಾಜನಗರ ವಾರ್ಡ್ ನಲ್ಲಿ ಕಣ್ಮರೆಯಾಗಿದೆ. ಇದನ್ನ ಎಲ್ಲಿ ಹೋಗಿದೆ? ಈ ಬಸ್ ನಿಲ್ದಾಣಗಳ ನಿರ್ಮಾಣಕ್ಕೆ ಈಗ ಲಕ್ಷಗಟ್ಟಲೆ ದುಡ್ಡು ಖರ್ಚಾಗಿದೆ. ಅಲ್ಲಿ ನೋಡಿರ್ಬೋದು, ನಿಲ್ದಾಣ ಒಂದು ನಿರ್ಮಾಣ ಮಾಡ್ಬೇಕಾದ್ರೆ ಚೇರ್ಗಳಿರುತ್ತೆ, ಅದು ಶೆಲ್ಟರ್ ತರ ಕಟ್ಟಿರ್ತಾರೆ. ಇದಕ್ಕೆಲ್ಲವೂ ಕೂಡ ಒಂದು ಹದ್ನಾಲ್ಕು ಹದಿನೈದು ಲಕ್ಷ ರೂಪಾಯಿ ಹತ್ತತ್ರ ಖರ್ಚು ಮಾಡಿದ್ರೆ ಆ ದುಡ್ಡಿದೆಯಲ್ಲ, ಅದು ಖರ್ಚಾಗುವಂತ ನಿರ್ಮಾಣ ಹಂತದ ನಿರ್ಮಾಣ ಮಾಡ್ಲಿಕ್ಕೆ ಮಾಡಿರುವಂತ ಖರ್ಚಿದೆಯಲ್ಲ, ಆ ಖರ್ಚಿನ ಹಣ ಎಲ್ಲೋಯ್ತು? ಹಾಗಾದ್ರೆ ಆ ಬಸ್ ನಿಲ್ದಾಣಗಳನ್ನ ಯಾರು ತೆಗೆದ್ರು? ಸೊ ಓಕೆ, ಈ ಬಸ್ ನಿಲ್ದಾಣ ಎಲ್ಲೋಗಿದೆ ಅಂತೇಳಿ ಗೋವಿಂದನಗರ ಗೋವಿಂದರಾಜನಗರ ವಾರ್ಡ್ನ ಬಿಬಿಎಂಪಿ ಅಧಿಕಾರಿಗಳನ್ನ ಕೇಳಿದ್ರೆ ಅವರಿಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿ ಎಚ್ ವೀರೇಶ್ ಅವರು ಏನಿದ್ದಾರೆ, ಮಾಹಿತಿ ಹಕ್ಕು ಹೋರಾಟಗಾರರು, ಅವರು ಬೆಂಗಳೂರು ನಗರ ಆಯುಕ್ತರಾದ ದಯಾನಂದ್ ಅವರಿಗೆ ಮತ್ತೆ B B M P chief commissioner Giri Tushar Girinath ಇಬ್ರಿಗೂ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಈ ಬಸ್ ನಿಲ್ದಾಣಗಳನ್ನ ಹುಡುಕಿ ಕೊಡಿ, ಎಲ್ಲಿ ಹೋಗಿದೆ ಬಸ್ ನಿಲ್ದಾಣ, ಯಾರು ಯಾರು ಕಳ್ತನ ಮಾಡಿದ್ರು, ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಮಾಡಿ. ಜೊತೆಗೆ ಬಸ್ ನಿಲ್ದಾಣ ಇರೋದ್ರಿಂದ ಏನಾಗ್ತಿದೆ, ಅಲ್ಲಿ ಈಗ ನೋಡ್ಬೋದು ಬಹಳ ಬಿಸಿಲಿದೆ, ಜನಸಾಮಾನ್ಯರು ಓಡಾಡ್ಬೇಕಾದ್ರೆ ಸುಸ್ತಾದ್ರೆ ಸ್ವಲ್ಪ ರೆಸ್ಟ್ ಮಾಡ್ತಾರೆ. ಜೊತೆನಲ್ಲಿ ಈಗೂ ಕೂಡ ಅದೇ ರೂಟ್ ನಲ್ಲಿ ಬಸ್ಗಳಂತೂ ಓಡಾಡ್ತಾ ಇದೆಯಲ್ಲ, ಹಾಗಾದ್ರೆ ಬಸ್ ನಿಲ್ದಾಣ ಜನಗಳಿಗೆ ಬೇಕಲ್ಲ ನಿಂತ್ಕೊಳ್ಳಿಕ್ಕೆ, ಬಿಸಿಲಿದೆ, ಮಳೆ ಬರ್ತಾ ಇದೆ, ಈ ತರ ಒಂದು ಪರಿಸ್ಥಿತಿನಲ್ಲಿ ಜನಸಾಮಾನ್ಯರಿಗೆ ನಿರ್ಮಾಣ ಆಗಿರುವಂತ ಬಸ್ ನಿಲ್ದಾಣಗಳನ್ನೇ ಯಾರೋ ಕಳ್ಳರು ಕದ್ಕೊಂಡು ತಗೊಂಡು ಹೋಗ್ಬಿಡ್ತಾರೆ ಅಂತಂದ್ರೆ ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ, ಏನ್ ಮಾಡ್ತಾ ಇದೆ ಅಥವಾ ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇಲ್ಲಿನ ಉದ್ಭವ ಆಗಿರುವಂತ ಪ್ರಶ್ನೆ. ಹಾಗಾಗಿ ಕೂಡಲೇ ಈ ಬಸ್ ನಿಲ್ದಾಣಗಳನ್ನ ಹುಡುಕಿ ಕೊಡಿ, ಅಂದ್ರೆ ಪುನರ್ ಪ್ರತಿಷ್ಠಾಪನೆ ಮಾಡಿ, ಮತ್ತೆ ಬಸ್ ನಿಲ್ದಾಣವನ್ನ ಈಗ ಏನು ಆ ಮೆಟಲ್ಗಳನ್ನ, ಕಬ್ಬಿಣದ ಇವೆಲ್ಲ ಇದು ವಸ್ತುಗಳಿದೆ, ಅವೆಲ್ಲ ಕತ್ತರಿಸ್ಕೊಂಡು ತಗೊಂಡು ಯಾರು ಹೋಗಿದ್ದಾರೆ, ಆ ನಿಲ್ದಾಣನೇ ಇಲ್ದಂತೆ ಮಾಡಿದ್ದಾರೆ, ಅವ್ರ ಮೇಲೆ ಒಂದು ಉಗ್ರ ಕ್ರಮಗಳನ್ನ ತೆಗೆದುಕೋಬೇಕು ಅಂತ ಹೇಳಿ ವೀರೇಶ್ ಅವರು ಆಗ್ರಹ ಮಾಡಿದ್ದಾರೆ. Deepadas.
Okay, thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.